ಓ ನಮಃ ಶಿವಾಯ. ನಮಸ್ಕಾರ ಗುರುದೇವ. ಇಲ್ಲಿ ತೋರಿಸೋ ಥರ ನೀವು ನೋಡ್ಬೋದು. ಬ್ರಹ್ಮ ವಿಷ್ಣು ಮಹೇಶ್ವರ, ಬ್ರಹ್ಮ ವಿಷ್ಣು ಮಹೇಶ್ವರ ಭೇಟಿ ಕೊಟ್ಟಂಥ ಜಾಗ ನೋಡ್ರಿ ಇದು. ರಾಮ ರಾವಣ ಸಂಹಾರ ಮಾಡಿದ ಮೇಲೆ ಅವನಿಗೊಂದು ಬ್ರಹ್ಮಹತ್ಯೆ ದೋಷ ಅಂತ ಹೇಳಿ ಒಂದು ದೋಷ ಬರ್ತದ್ರಿ. ಅದು ನಾಶ ಮಾಡ್ಕೊಂಬ ಸಲುವಾಗಿ ಇಡೀ ದೇಶಾದ್ಯಂತ ಒಂದೊಂದು ಕಡೆ ಹೋಗಿ ಅಲ್ಲಿಗೆ ಪರಮಾತ್ಮ ದರ್ಶನ ಮಾಡಿ, ಅಭಿಷೇಕ ಮಾಡಿ, ಪಾಪನಾಶ ಮಾಡ್ಕೊಳಕ್ಕೆ ಭಾಳಷ್ಟು ಪ್ರಯತ್ನಗಳ ಪಡ್ತಾನೆ. ಈ ಜಾಗಕ್ಕೆ ಬಂದ ಮೇಲೆ ಅವನದು ಪಾಪ ನಾಶ ಆಯಿತು ಅಂತ ಹೇಳಿ ಈ ಸ್ಥಳದ ಹೆಸರು ಪಾಪನಾಶ ಅಂತ ಹೇಳಿ ಅದಾರ. ಇದು ಯಾವ ಸ್ಥಳ ಅದ ಅಂತ ಹೇಳಿದ್ರಿ, ನಮ್ಮ ಕರ್ನಾಟಕದ ಒಳಗೆ ಗಡಿ ಜಿಲ್ಲೆ ಆದಂಥ ಬೀದರ್ ಒಳಗೆ ದೇವಸ್ಥಾನ.
ರಾಮ ಪೂಜಾ ಮಾಡುವ ಸಮಯದ ಒಳಗ ನೀರ ಇರಲಿಲ್ಲ. ಅದರ ಸಲುವಾಗಿ ತನ್ನ ಷರತ್ತಿನಿಂದ ಸೃಷ್ಟಿ ಮಾಡಿದಂಥ ಒಂದು ರಾಮತೀರ್ಥ ಕುಂಡ ಇಲ್ಲಿ ಅದರ. ರಾಮನ ಪೂಜಾಕ ಮೆಚ್ಚಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಸೃಷ್ಟಿಯಾಗಿ ಅವನಿಗೆ ತನ್ನ ಪಾಪನಾಶ ಆಗ್ಯದಂಥೇಳಿ ಆಶೀರ್ವಾದ ಕೊಟ್ಟಂಥ ಜಾಗ ಅಂತ ಇದು ರೀ. ಯೂಟ್ಯೂಬ್ ಚಾನಲ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫೇಸ್ಬುಕ್ ಫ್ರೆಂಡ್ ಆಗಿ, ಇನ್ಸ್ಟಾಗ್ರಾಮ್ ಫ್ರೆಂಡ್ ಆಗಿ ಲೈಕ್ ಮಾಡಿರಿ, ಫಾಲೋ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ತುಂಬ ಧನ್ಯವಾದಗಳು. ಹಿರಿಯರ ಆಶೀರ್ವಾದ ಚಿಕ್ಕವರಿಗಿರಲಿ. ಓಂ ನಮಃ ಶಿವಾಯ, ಶರಣು ಶರಣಾರ್ಥಿ. ತುಂಬ ಧನ್ಯವಾದಗಳು. ತುಂಬ ಚೆನ್ನಾಗಿದೆ ದೇವಸ್ಥಾನ. ಹೋಗಿ ನೋಡಿ ಬಂದೀವಿ ರೀ. ಆ ಕಡೆ ಹೋದ್ರಂದ್ರೆ ನೀವು ಹೋಗಿ ನೋಡಿ ಬರ್ರಿ. ಶುಭವಾಗಲಿ. ಓಂ ನಮಃ ಶಿವಾಯ, ಶರಣು ಶರಣಾರ್ಥಿ. ಓಂ ನಮಃ ಶಿವಾಯ. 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 ಶರಣು ಶರಣಾರ್ಥಿ.